ನಮ್ಮ ಕರ್ನಾಟಕದ ಜಾಸ್ತಿ ತಗೊಂಡು. ಇದು ನೋಡಿ, ಗ್ರೀನ್ ಇದೆ, ಚೆನ್ನಾಗಿದೆ.
ಬೇಡ.
ಸೂಪರ್ ಐತೆ.
ಬೇಡ.
ಹಂಗ ಆ ಥರ ಕಲರ್ ಇಷ್ಟಪಡಲ್ಲಪ್ಪ ಅವ್ನು ಜಾಸ್ತಿ. ಲೈಟ್ ಕಲರು, ಬ್ಲೂ, ಬ್ಲ್ಯಾಕು.
ತರ್ಟಿ ಏಟ್
ಏನ್ ಇಷ್ಟೊಂದು ತಗೊಳ್ತಾ ಇದೆಯಾ?
ಹಾ, ಬ್ಲಾಕ್ ಬೇಕಾ ಫುಲ್ಲು?
ಬ್ಲ್ಯಾಕ್ ಇದೆ.
ಇದ್ರಲ್ಲಿ ಯಾವುದು ಬೇಡವಾ? ಬೇಡ.
ಎರಡು ಸಾಕಂತ ಬಿಡಪ್ಪ.
ಇಲ್ಲ, ಚೆನ್ನಾಗಿದೆ ನೋಡಿ.
ಅಂದ್ರೆ ಎಲ್ಲ ಸೈಜು ಸಿಗುತ್ತಲ್ವಾ?
ಎಲ್ಲ ಸೈಜು ಸಿಗುತ್ತೆ. ಅಂದ್ರೆ ತರ್ಟಿ ಏಯ್ಟ್ ಫಾರ್ಟಿ ಸಿಗಲ್ಲ, ಕಮ್ಮಿ, ರೇರ್.
ಹಾ,
ಕೋಟ.
ಅದು ಫಾರ್ಮಲ್.
ಬರ್ಮುಡ ಆ ಕಡೆ ಇದೆ ನೋಡ.
ಬರ್ಮಡ ಕಾಟನ್ ಕೊಡ್ಲಾ? ಒಳ್ಳೆ ಬರುತ್ತೆ.
ಏ.
ಲಾಸ್ಟ್ ಟೈಮ್ ನಾನು ಲೂಸ್ ಆಯ್ತು, ಬೇಡ ಕಣಪ್ಪ, ಅವ್ರ ಅಪ್ಪ ಯೂಸ್ ಮಾಡ್ಕೊಂತವ್ರೆ.
ಅಪ್ಪ.
ಹಾ,
ಅವ್ರ ಅಪ್ಪನಿಗೆ ಅಂತ ಕೊಟ್ರಿ.
ಹಾ, ಕಾಟನ್.
ಲೂಸ್ ಆದ್ರೆ ನಿಮ್ಗೆ ಟಾಕ್ ಹಾಕ್ಕೊಳ್ಳೋದಕ್ಕ ಇದು ಈಸಿ.
ಇಲ್ಲ, ಆ ಥರದ್ರಲ್ಲಿ ಇಷ್ಟಪಡ್ತಾನ ಅವನು.
ಲೂಸ್ ಆದ್ರೆ ಇಲ್ಲಿ ನೋಡಿ, ಬ್ಯಾಕ್ ರೈಸು ನೀವು ಸುಮ್ಮನೆ ಹಿಂಗೆ ಟಾಕ ಒಂದ್ ಚೂರು ಒಂದು ಟಾಕ ಹಿಡಿದು ಒಂದ್ ಇಂಚ್ ಮೈನಸ್ ಆಗುತ್ತೆ.
ಹ್ಮ್,
ಬರೀ ಒಂದು ಕುರ್ಕೊಡೋದು ಸಾಕು, ನಿಮ್ಗೆ ಮನ್ಸಿಗೆ ಬಂದಂಗೆ ಇಕ್ಕೋಬೋದು ಇವೆಲ್ಲ.
ಅದು ಗೊತ್ತಿದೆ. ಅವನಿಗೇನು ಆ ಥರ ಎಲಾಸ್ಟಿಕ್ಕೇ ಇಷ್ಟ. ಯಾವಾಗಲೂ ಶನಿವಾರ ಭಾನುವಾರ ಬಂದ್ರೆ ಅದು ಶರ್ಟ್ ನಾಲ್ಕು ತಗೊಂಡ್ರೆ ಒಂದು ಫ್ರೀ ಇರುತ್ತಾ?
ಇವಾಗ ಇನ್ಮೇಲೆ ಎರಡು ಫ್ರೀ ಕೊಡ್ಬೇಕು ಅಂತ ಇದ್ರೆ ಡಬಲ್ ಎಕ್ಸ್ ಎಲ್ ಮತ್ತೆ ಟ್ರಿಬಲ್ ಎಕ್ಸ್ ಎಲ್ ಕೊಡಲ್ಲ.
ಹಾ,
ಎಸ್ ಎಮ್ ಎಲ್ ಎಕ್ಸ್ L ಎಲ್ಲ ಎರಡು ಕೊಡ್ಬೇಕಂತ ಇದೆ.
ಎರಡು.
ಹ್ಮ್
ಅಲ್ಲ, ಅವ್ರ ಮಗ ಹೆಂಗ ಸಣ್ಣ ನೋಡಿ.
ಇನ್ನೊಬ್ಬ ಇದಾನೆ.
ಅದೇ S S M L X L ಕೊಡ್ಬೋದು, ಡಬಲ್ ತ್ರಿಬಲ್ ಕೊಡೋಕ್ಕಾಗಲ್ಲ. ಒಂದೊಂದು ಕೊಡ್ಬೋದು, ಡಬಲ್ ಟ್ರಿಬಲ್ ಒಂದ್ ಕೊಡೋಕ್ಕೂ ಕಷ್ಟ ಆಗುತ್ತೆ.
ಅಲ್ಲ, ದಪ್ಪಗಿರೋರು ಬೇಜಾರ್ಸ್ಕೊಳಲ್ವಾ ನೀವು ಸಣ್ಣಗಿರೋರ್ ಮಾತ್ರ ಕೊಟ್ರೆ?
Triple X one point two five ಹೋಗುತ್ತೆ ದೊಡ್ಡ ಅವ್ರಿಗೆ. ಆ ಬಾಡಿಗೆ one point six five seven five ಹೋಗುತ್ತೆ ಬಟ್ಟೆ.
ಬಟ್ಟೆ ಅದೇ ಎಕ್ಸ್ಟ್ರಾ ಆಗುತ್ತೆ, ಗೊತ್ತಿದೆ.
ಬಟ್ಟೆ ಐವತ್ತು ರೂಪಾಯಿ ಜಾಸ್ತಿ ಹೋಗುತ್ತೆ.
ಇಲ್ಲ, ಬಟ್ಟೆ ಚೆನ್ನಾಗಿದೆ ಬಿಡಪ್ಪ ನಿಮ್ಮ ಹತ್ರ ಅತ್ಲಾಗೆ.
ಇವ್ರಿಗೆ ಏನ್ ಗೊತ್ತಾ, ಕಾಲೇಜ್ ಹುಡುಗರು ಇದ್ದಾರಲ್ರಿ ಅಮ್ಮ.
ಇದು ಯಾವ ಬಟ್ಟೆ ಅಕ್ಕ? ನೀವು ಸ್ಟಾರ್ಟಿಂಗ್ ನೋಡ್ಬಿಟ್ರೆ ಕಡವ ಬಿಡ್ತಿದ್ರಿ ನೀವು.
ಅಲ್ಕಮ್ಮ, ಕಾಲೇಜ್ ಹುಡುಗರಿಗೆ ಇದು ಆಫರ? ಕಾಲೇಜ್ ಹುಡುಗರಿಗೆ ಅಲ್ಲ, ಯಾರ್ ಬೇಕಾದ್ರೂ ತಗೋಬೋದು.
ಈಗ ಈಗ ಯಾರು ಬೇಕಾದ್ರೆ ತಗೋಬೋದು. ಅವಾಗ ನೋಡಿದ್ರೆ ಸಾವಿರ ರೂಪಾಯಿ ಶರ್ಟ್ ಇನ್ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೆ ಅವತ್ತು.
ಸಾವಿರ ರೂಪಾಯಿ ಶರ್ಟೆ.
ಹಾ, ಅಂತ ಐಟಮ್ ಬರ್ತಾ ಇತ್ತು ನನ್ನ ಹತ್ರ.
ಅಣ್ಣ, ನನ್ನ ಮಗ ಯಾವಾಗ್ಲೂ ಅಲ್ಲಿ ಅಂಗಡಿ ಇದೆ, ಆ ಬ್ರಾಂಡೆಡ್ ಬಟ್ಟೆಗಳನ್ನೇ ಹಾಕೊಂಡು ಹಾಕೊಂಡು ಇವಾಗ ತಗೊಳ್ತಾ ಇದ್ದಾನಂದ್ರೆ ಅದು ತುಂಬಾ ಇಷ್ಟ ಆಗಿದೆ.
ನಿಮ್ಗೆ ಬ್ರ್ಯಾಂಡ್ ಅಲ್ಲಿ ಫ್ರೆಶ್ ಐಟಮ್ ಸಿಗಲ್ಲ.
ಹೌದು,
ಮಾಲ್ಗಳಲ್ಲಿ ಸೇಲ್ ಆಗಿದ್ದು ಅಲ್ಲಿ ಡೆಡ್ ಆಗಿರೋ ಐಟಮ್ ನಿಮಗೆ ಸಿಗೋದು.
ಬ್ರ್ಯಾಂಡ್, ಹೌದು ಹೌದೌದು, ಕರೆಕ್ಟ್.
ನಮ್ದು ಹಂಗಲ್ಲ, ನ್ಯೂ ಆರ್ಟಿಕಲ್ ಇದು, ಆರ್ಟಿಕಲ್ಲೇ ಹೊಸದು.
ಚೆನ್ನಾಗಿದೆ ಕಲರ್ ಎಲ್ಲ.
ಇಲ್ಲ, ಮೋಸ ಇಲ್ಲ, ಆರಾಮ್ಸೆ ತಗೋಬೋದು.
ಹಾ,
ನೋಡೋಣ, ಎರಡು ಆಫರ್ ಬಿಟ್ರೆ ಇನ್ನೊಬ್ಬ ಮಗ ಇದನ್ನ ಕರ್ಕೊಂಡ್ ಬರ್ತೀವಿ ಬಿಡಿ.
ಸದ್ಯಕ್ಕಿಲ್ಲ, ನೋಡ್ಬೇಕು ಫ್ಯಾಬ್ರಿಕ್.
ಇವಾಗ ಮುಂದಕ್ಕೆ ನೋಡೋಣ.
ನಾವು ಫ್ಯಾಬ್ರಿಕ್ ನೋಡ್ತಾ ಇದೀವಿ.
ಹಾ ಹಾ, ಅಂದ್ರೆ ನೀವು, ಹಾ ಸರಿ ಸರಿ.
ಒಂದ್ ಕೊಡ್ತೀನಿ ಬನ್ನಿ, ಯಾವಾಗ ಬಂತು ಒಂದು.
ಎರಡು ಕೊಡ್ತೀವಿ, ಎರಡು ಬಿಡ್ಬೇಕು ಅಂತ ಇದ್ದೀನಿ ಅಂದ್ರೆ
ಅಲ್ಲ ಅಲ್ಲ, ಯಾವಾಗ ಬಂದ್ರುನು ಅಂತ ನಮ್ಗೆ.
ನಿಮಗೆ ಎರಡು ಕೊಡ್ತಾರೆ.
ಕೋಪನೂ ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಏನಾದ್ರು
ಅಂದ್ರೆ ಅಲ್ಲ, ಒಂದು ಲಾಸ್ಟ್ ಟೈಮ್ ಅಂಗಡಿ ಕರ್ಕೊಂಡು ಹೋದ್ನಲ್ಲ ನೇತ್ರ, ಸೇಮ್
ಯಾರು?
ಶರ್ಟ್ ಯಾರಿಗಣ್ಣ?
ರೋಷನ್ದು
ಸರಿ.
ಬರ್ಮಡನಲ್ಲೂ ಐದು ಪುಡ ಕೇಳುವ, ಎರಡು ನಾಲ್ಕು ತೊಗೊಂಡ್ರು ಒಂದು ಫ್ರೀ. ಆ
ಅವ್ನಿಗೆ ಎಷ್ಟು ಎಷ್ಟು ಮಂಡಿಕ್ಕಿಂತ ಮೇಲೆ ಹೇಳ್ಬೇಕಂತಲ್ಲ.
ಇದಾಗುತ್ತಲ್ಲಮ್ಮ
ಇಟ್ಕೊಳ್ರಿ ನೋಡ ನೋಡೋಣ ಅಷ್ಟೇ.
ಅಷ್ಟೇ. ಇಲ್ಲಿದು
ಕದಾರು.
ನೋಡು, ಇವೆಲ್ಲ ಆಗ್ತವೆ, ಇವೆಲ್ಲ ಆಗ್ತವೆ. ಅಕಸ್ಮಾತ್ ನಿನ್ಗೇನೋ ಉದ್ದ ಆಯ್ತು ಅಂದ್ರೆ ನಾನು ಫೋಲ್ಡ್ ಮಾಡ್ಬಿಟ್ಟು ಇಲ್ಲಿ ಒಂಚೂರು ಹೊಲ್ದು ಕೊಡ್ತೀನಿ ನೋಡು.
ಯಾವ ಕಲರ್?
ಹಾ, ಅದ ಲಾಸ್ಟ್ ಎತ್ಕೊಳ್ಳಿ, ಡಬಲ್ ಎಕ್ಸ್. ಆ ಕಲರ್ ಒಂದು ಲಾಸ್ಟ್ ಎತ್ಕೊಳ್ಳಿ. ಇದು ಎಲ್ ಸೈಜ್, ಹಾಂ, ಡಬಲ್ ಎಕ್ಸ್ ಎಲ್.
ಯಾವ್ದಿದ ಬಹಳ ದೊಡ್ಡದಾಗುತ್ತೆ ಕಣಪ್ಪಿ.
ಹಾಂ, ಅದ್ರಲ್ಲಿ ಎತ್ಕೊಳ್ಳಿ. ಹಾ,
ಅದೇ ಹೇಳಿದ್ಲ್ವಾ, ಈ ಸೈಜ್ ನೀವು ಲಾಸ್ಟ್ ಟೈಮ್ ಕೊಟ್ಟಿದ್ದು.
ಇದು ಒಂದು ಪೀಸ್ ಫೋರ್ ಎಕ್ಸ್ ಎಲ್ ಇದೆ ಅಕ್ಕ. ಇದು ಒಂದು ಪೀಸ್ ಫೋರ್ ಎಕ್ಸ್ ಎಲ್ ಇದೆ. ಶಾಂಪಲ್ ಹಾಕಿರೋದು ನಾನು. ಇಲ್ಲಿ ಎತ್ಕೊಳ್ಳಿ. ಬ್ಲೂ ಇಲ್ವಾ ಇಲ್ಲಿ?
ಓ, ಈ ಕಡೆ ಸೈಡು ಇಲ್ಲಿ ಇದೆಯಲ್ಲ ಬ್ಲೂ,
ಹಾ, ಅದು ಎತ್ಕೊಳ್ಳಿ, ಅದು ಎಕ್ಸ್ ಎಲ್ ಅದು.
ಪರವಾಗಿಲ್ಲ ಚಿನ್ನು.
ಇದು
ಬೇಕಾದ್ರೆ ಫೋಲ್ಡ್ ಮಾಡಿ ಹೊಲಿದ್ರೆ ಆಯ್ತು ಬಿಡು, ಒಂದು ಫೋಲ್ಡ್ ಮಾಡ್ತೀನಿ, ಬೇಡ ನಡೆಯುತ್ತೆ. ನೋಡಿ ಇದು ಚೆನ್ನಾಗಿದೆ.
ಬಟ್ಟೆ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದೆ, ಇದು ಬಟ್ಟೆ ಇದು ಎಲ್ಲ.
ಹೌದು ಚೆನ್ನಾಗಿದೆ, ತಗೋ ಚಿನ್ನು, ನಿನ್ನ ಇಷ್ಟ.
ಒಂದೊಂದ್ಸಲ.
ಎಷ್ಟು ದೊಡ್ಡ ಕತೆ.
ಪೇಮೆಂಟ್ ಆಗಿಲ್ಲ ಆದ್ರೆ
ಆಫರ್ಗಳು ಯಾವಾಗಲೂ ಇರಲ್ಲ. ಓನರ್ ಏನ್ ಹೇಳ್ತಾನೋ ಅವ್ನು. ಪ್ಯಾಂಟ್ ಬೇಕಾ?
ಎಷ್ಟು ತರ?
ಮುನ್ನೂರ ಫಾರ್ಮಲ್ ನೋಡಿ ಪ್ಯಾಂಟ್ ಎಲ್ಲ ಕೊಟ್ಟಿದ್ದೀನಿ. ಆರ್ನೂರು
ಯಾಕೆ?
ಫಾರ್ಮಲ್ ಕೈ ಸಿಗುತ್ತೆ. ಏನಂದ್ರೆ ನಾವು ಖರ್ಚು ಮಾಡಿ ಎರಡು ಅದು ಅದು ಬ್ರ್ಯಾಂಡೆಡ್ ಬರುತ್ತೆ ಬಟ್ಟೆ.
ತಗೊಳ್ತೇನಂತ ನೇತ್ರ.
ಬೇಡಂತೆ.
ಪ್ಯಾಂಟ್ ಇವಾಗ ನಾಲ್ಕು ತಗೊಳ್ತೀನಾ?
ಪ್ಯಾಂಟು.
ಹಾಂ, ರೇಟ್ ಒಂದೆಲ್ಲ ಕಮ್ಮಿ ಇದೆ. ನಾಲ್ಕು ತಗೊಂಡ್ರೆ ಒಂದು ಫ್ರೀ. ಆವಾಗ ಹತ್ತು ರೂಪಾಯಿ ವ್ಯಾಪಾರ ಮಾಡ್ತೀವಿ, ಐವತ್ತು ರೂಪಾಯಿ ಸಿಗುತ್ತೆ. ಐದು ಸಾವಿರ ರೂಪಾಯಿ ಐವತ್ತು ರೂಪಾಯಿ. ಅಂಗಡಿಯವ್ರು ನೂರು ರೂಪಾಯಿ ಇಡ್ತಾರೆ, ನಾವು ಹಂಗೆ ಇಡಲ್ಲ. ಒಂದು ತಗೊಂಡ್ರು ಒಂದೇ ವ್ಯಾಪಾರ, ಐದು ತಗೊಂಡ್ರು ಒಂದೇ ವ್ಯಾಪಾರ.
ನೋಡ್ತಪ್ಪು.
ಶ್ರೀ ತಗೊಳ್ತೀರಾ ನೇತ್ರ?
ಹಾ, ಏ ಇಲ್ಲಪ್ಪ, ನಾವ್ ಹಂಗೆಲ್ಲ ಇಲ್ಲ.
ಶ್ರೀಧರಂಗೆ
ಆಯ್ತು ಬರ.
ಹೌದು, ಅವ್ರು ಹೆಂಗಾರ ಮಾಡ್ಕೊಳ್ಳಿ, ನಮ್ಗೆ ಅಂದಾಗ ನೀವು
ಏನಮ್ಮ ಶರ್ಟ ಬರ್ಮೋಡೋಣ ಮೊದಲನೇದ. ನೀನ್ ಟೈಟ್ ಆದ್ರೆ ಏನ್ ಮಾಡ್ತೀಯಾ? ಸೈಡ್ಗೆ ಬಾ. ಇದು ಹೇಳ್ ನೋಡಿ ನೇತ್ರ, ಆಗಲ್ಲ ಚಿನ್ನು. ಅವನು ಕೇಳಲ್ಲ, ಅವನು ಆಗಲ್ಲ ಅಂದ್ರೂ.
ತಗೊಳ್ಳಿ, ಚೆನ್ನಾಗಿದೆ ತಗೊಳ್ಳಿ.
ಹ್ಮ್ ನೋಡಿ ನಿನ್ಗೆ ಅನ್ಬಿಟ್ಟು ಎತ್ಕೊಂಬಂದ್ರು ಒಳಗೆ.
ಅದೇ ನಿಮ್ ಅಲ್ಲಿರೋದು, ಅವ್ನು ಕರ್ಕೊಂಡ್ ಬಂದ್ಬಿಡ್ತೀರಾ?
ಹಾ, ನಮ್ಮದು
ಏ ಲಾಸ್ಟ್ ಟೈಮ್ ಅವ್ರು ಇಲ್ಲೇ ಇದ್ರು ಪಾಪ.
ಇಲ್ಲಿ ಬೇಜಾನ್ ಇದೆ, ಪಕ್ಕದವರು ಗಲಾಟೆ ಮಾಡಿದ್ದಾರೆ, ಅದಕ್ಕೆ ಬಂದಿರೋದು.
ಹಾ ಬದುಕ್ತಾ ಇದ್ರೆ ಸಹಿಸಲ್ಲ. ನೀನ್ ಹಿಡಿ ಬೇಡ.
ಇಲ್ಲಿ ಏನ್ ಗೊತ್ತಾ, ನಾವು ಹತ್ತು ಎಂಟು ಒಂಬತ್ತು ವರ್ಷ ಯಾವ ವ್ಯಾಪಾರ ಮಾಡೋದು, ಅವನು ಮೊನ್ನೆ ಮೂರ್ ನಾಲ್ಕು ವರ್ಷ ವ್ಯಾಪಾರ ಮಾಡ್ತಿದ್ರು ಪಕ್ಕದವ್ರು.
ಆ ಕಡೆ ಅಂಗಡಿ ಹೌದು, ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲ ಅವ್ರು.
ಅವರು ಗಲಾಟೆ ಮಾಡಿದ್ದಾರೆ, ಅದಕ್ಕೆ ಅವ್ರು ಬಂದ್ರು.
ಹೆಣ್ಮಕ್ಳು ಇದ್ರೆ ಸ್ವಲ್ಪ ಧೈರ್ಯ ಇರುತ್ತೆ ನೇತ್ರ.
ಧೈರ್ಯ ಅಂತಲ್ಲ, ನಾನು ಬರಬೇಡ ಅಂತೀನಿ.
ಹ್ಮ್ ಓ
ಕೇಸ್ ಆಗಿದೆ, ಕೇಸೆಲ್ಲ ಆಗುತ್ತೆ. ಈಗ ಚೆನ್ನಾಗಿದೆ, ಎತ್ಕೊಳ್ಳೋಣ ನಿಮಿಷ. ಸೂಪರ್ ಆಗಿದೆ, ಪ್ಲೈನ್ ಇದು ಮಸ್ತಾಗಿದೆ.
ಹ್ಮ್
ಬೆಳಿಗ್ಗೆ ಬಂದಿದೆ ಐಟಮ್,
ಇದೇನಿದು ಡ್ಯಾಮೇಜ?
ಡ್ಯಾಮೇಜ್ ಅಲ್ಲ ಅದು, ಎಷ್ಟು ಥ್ರೆಡ್ಡು. ಇದು ಬೇಡ ಬಿಡಿ, ಬೇರೆ ಕೊಡ್ತೀವಿ. ಇದು ಡೌನ್ ಸ್ಟಿಚ್ ಹೊಡೆದ
ಹೌದು.
ಇದು ಇನ್ನೂ ಚೆನ್ನಾಗಿದೆ ನೋಡಿ, ಕಾಂಟ್ರಾಸ್ಟ್ ಇದೆ, ಹೊಸ ಐಟಮ್, ಸೂಪರ್ ಆಗಿದೆ.
ಹ್ಮ್ ಚೆನ್ನಾಗಿದೆ ನೋಡಿ. ಐ ಚೆನ್ನಾಗಿದೆ,
ಬಟ್ಟೆ ಚೆನ್ನಾಗಿದೆಯಪ್ಪ, ನಿಜ ಬಟ್ಟೆ ಚೆನ್ನಾಗಿದೆ.
ಇದೆಲ್ಲ ನೀವು ಆರು ತಿಂಗಳು ವರ್ಷ ಹೊಡೆದ್ರೆ ಏನಾಗಲ್ಲ.
ಚೆನ್ನಾಗಿದೆ ಚಿನ್ನು. ಮಿಂಚಲ್ಲ ಅದು. ಇದು ಕರೆಕ್ಟಾಗಿ ಲೊಕೇಶನ್ ಎಲ್ಲಿ ಬರುತ್ತಪ್ಪ ಅಡ್ರೆಸ್ ಇದು? ಮತ್ತೆ ನನ್ನ ಮಗನ ಫ್ರೆಂಡ್ಗಳು ತಗೊಳ್ತೀನಿ ಅಂತ ಹೇಳಿದ್ದಾರೆ.
ಅವ್ನ್ ಯಾಕೋ ಇಷ್ಟ ಟೈಟ್ ಆಗ್ತಿಲ್ಲ
ಕರೆಕ್ಟಾಗಿ ಎನ್ ಟಿ ಡಿ ಎಫ್ ಅಂತ ಹೇಳಿ, ಯಾರ ಎನ್ ಟಿ ಡಿ ಎಫ್ ಅಂತ ಲೊಕೇಶನ್ ಹಾಕಿದ್ರೆ ನಮ್ಮ ಪಕ್ಕ ನಂಬರ್ ತಗೊಳ್ಳಿ.
ಹಾ
ಇದನ್ನು ಇದು ಫೋನ್ ಮಾಡಿ, ನಾನು ಅಡ್ರೆಸ್ ಹೇಳ್ತೀನಿ, ಲೊಕೇಶನ್ ನಾನೇ ಕಳಿಸ್ತೀನಿ.
ಆ ನಂಬರ್ಗೆ ಫೋಟೋ ಇಟ್ಕೊಂಡು ಕಳಿಸ್ತೀನಿ ನಾನು.
ಫೋಟೋ ಇಟ್ಕೊಂಡ್ರೆ
ಹಾ
ಯಾಕೋ ಇಷ್ಟ
ಅದಕ್ಕೋಸ್ಕರ ನಾನು ಕೊಡ್ತಾ ಇರೋದು ಆಫರ್. ಮೊದ್ಲು ಇರಲಿಲ್ಲ.
ಹಾ
ಏಯ್ಟು
ಏ ಸಾಕು ಮೊನ್ನೆ ಶರ್ಟ್ ಮೊನ್ನೆ ಎಲ್ಲ ತಗೊಂಡಿದ್ಯಾ?
ಅದು ಎಕ್ಸೆಲ್ ಬೇಕಾ? ಬಿಗ್ ಸೈಜ್.
ಮೊನ್ನೆ ನಾಲ್ಕೈದು ಇದು ಈಸ್ಕೊಂಡಿದ್ಯಾ ಚಿನ್ನು. ಅದು ಚೆನ್ನಾಗಿದೆ ನೋಡಿ. ಫಸ್ಟ್ ಒನ್ ಅದು ತ್ರಿಬಲ್ ಎಕ್ಸ್ ಎಲ್ ಅದು ಅದು ಎಕ್ಸ್ ಎಲ್ ಅಲ್ವಾ?
ಹಾಂ, ಅದು ಎಕ್ಸೆಲ್. ಹಾಂ,
ಚೆನ್ನಾಗಿದೆ ಚಿನ್ನು. ಅಲ್ಲಿ ಹಾಕಿದಾರೆ ನೋಡಲ್ಲ, ಅತ್ತೆ ಇಟ್ಕೊಂಡಿದಾರಲ್ಲ, ಅತ್ತೆ ಅತ್ತೆ ಹಿಡ್ದವ್ರಲ್ಲ.
ಇದು
ಅದಲ್ಲ, ಮದ್ಯದ್ದು ಮದ್ಯದಂತೆ.
ಹಾಂ
ಇದಪ್ಪ, ಇದೇನಪ್ಪ ಎಕ್ಸೆಲ್ ಯಾಕಪ್ಪ ಅವ್ನ ಸೈಜ್ ಎಲ್ಲ
ಎಕ್ಸೆಲ್ ಇದು ಇವ್ರಿಗಾಗಲ್ಲ, ನಿಮ್ಗೆ ಇರೋರಿಗೆ.
ಹ್ಮ್
ರಾಹುಲ್ಗೆ ಆಗುತ್ತೆ.
ಬಟ್ಟೆ ಚೆನ್ನಾಗಿದೆ. ಬೇಡ ಅದು ಯಾಕೆ?
ಬೇಡ ಇದು.
ಏಯ್ ಚೆನ್ನಾಗಿದೆ ತಗೊಳ,
ಏ, ಮಸ್ತ್ ಐತೆ ಇದು. ಇದು ನನ್ನ ಫಾಸ್ಟ್ ಮೂವಿಂಗ್ ಐಟಮ್ ಇದು.
ಚೆನ್ನಾಗಿದೆ ಅಮ್ಮ, ನಿಜವಾಗ್ಲೂ ಚೆನ್ನಾಗಿದೆ ತಗೋ,
ಸ್ಪೋರ್ಟ್ಸ್ ಇದೆ, ಸ್ಟ್ಯಾಂಡರ್ಡ್ ಐಟಮ್ ಇದು. ಹಾಕೊಂಡ್ರೆ ಮಸ್ತ್ ಆಗುತ್ತೆ.
ಚೆನ್ನಾಗಿದೆ ತಗೊಮ್ಮ.
ಬೇಡ ಅಂದ್ರೆ ಒಂದು ಬೇಡ ಅದು.
ನಿನಗೆ ನಷ್ಟ. ಅವ್ರ ಪಾಪ ಅಲ್ಲಿ ಒಳಗಡೆ ಹೋಗಿ ಹುಡುಕ್ಬಿಟ್ಟು ಎತ್ಕೊ ಬಂದು ಕೊಟ್ರೆ ನೋಡಿ ನಿನಗೆ.
ಹೆಂಗಿದ್ದಾರೆ ಅವರು? ಬ್ಲ್ಯಾಕ್ ವೈಟಾ?
ಯಾರು?
ಅಲ್ಲ, ಇನ್ನೊಬ್ರು ಹುಡುಕ್ತಾ ಇದ್ರಲ್ಲ
ಅವನಾ? ವೈಟು.
ಅವ್ನ ಕಲರ್ ಇದಾವಲ್ಲ.
ಕಲರ್. ಇದು ನೋಡಿ, ಇದು ಚೆನ್ನಾಗಿದೆ, ಸೂಪರ್ ಆಗಿದೆ.
ತಗೊಂತಾನಂತ.
ತಗೊಂಡಿದ್ದೀರಾ?
ನಿನಗೆ ಡಬಲ್ ಎಕ್ಸೆಲ್ ಅಲ್ವೇನೋ?
ಹಾ, ನಿಮ್ಗಲ್ಲ ಇದು, ನಿಮ್ಗೆ ಈ ಕಡೆ ತಗೋಬೇಕಾ?
ಇದು ಎಕ್ಸೆಲ್ ಇದು. ಅವ್ರಿಗೆ ಡಬಲ್ ಡಬಲ್ ಕೆಲಸ ಕೊಡ್ತೀಯ.
ಇಲ್ಲ ಸರ್.
ಎಲ್ಲಿದೆ? ಬಾ ನೀನೇ ಈ ಕಡೆ ಬಂದ್ಬಿಡು. ಶರ್ಟ್ ಮೊನ್ನೆ ಎಲ್ಲ ತಗೊಂಡಿದ್ಯಾ ಬಿಡು ಚಿನ್ನ, ನೆಕ್ಸ್ಟ್ ತಗೊಳ್ಳುವಂತೆ.
ಐತೆ ಐತಾ?
ಬ್ಲ್ಯಾಕು.
ದೊಡ್ಡ ಎಕ್ಸ್ಟ್ರಾ ಅಂತಲ್ಲ ಪ್ಯಾಂಟ್ನ ಇನ್ನೊಂದು ಎಕ್ಸ್ಟ್ರಾ ಕೊಡಿ ಈ ಪ್ಯಾಂಟು.
ಆ
ಅವ್ರು ಅವ್ನ ಸೈಜಾರು ಕೊಡಕ್ಕೆ ಹೇಳ್ರಿ.
ನೋಡಿ ನೋಡಿ, ಸಕ್ಕತ್ತಾಗೈತೆ.
ಯಾರು ನಿಮ್ಮ ಸೈಜ
ಇಲ್ಲ, ಫಾರ್ಮಲ್ಸ್ ಕೊಡಕ್ಕೆ ಹೇಳ್ರಿ ಒಂದೇ ಒಂದು.
ಹಾಕ್ತೀರಾ?
ನೋಡೋಣ, ತಗೊಳ್ಳಿ ಒಂದು ಫಸ್ಟು.
ನೀವು ತಿನ್ನೋದಾ? ನಿಮಗೆ
ಅದು ನೀನು ಪ್ಯಾಂಟ್ ತಗೊಂಡ್ರೆ ಮ್ಯಾಚ್ ಆಗುತ್ತೆ.
ಯಾವ್ದಕ್ಕಾರ ಹಾಕ್ಬೋದು ಅದು, ಮಸ್ತ್ ಐತೆ.
ಎಷ್ಟು?
ಅದಕ್ಕೂ ಒಂದು ಪ್ಯಾಂಟ್ ತೊಗೊಂಡ್ಬಿಡೋಣ. ಅದು ಬರ್ಬೇಡ ತಗೋ ಚಿನ್ನು, ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗಿದೆ ಮಗನೇ.
ಬರ್ಕೊಂಡು ಸೂಪರ್ ಐತೆ.
ಪಿಂಕ್.
ಇನ್ನೊಂದು ಈ ತರ ಹೊಸದಿದೆ ಕೊಡ್ಲಾ? ಈ ತರ ಪ್ಯಾಟರ್ನ್ ಇದೆ ಕೊಡ್ಲಾ? ಡಬಲ್ ಎಕ್ಸೆಲ್ ಕೊಡ್ತೀನಿ ಬೇಕಾದ್ರೆ, ಐತೆ ಪ್ಯಾಟರ್ನ್. ಇವೆಲ್ಲ ಅಂದ್ರೆ ಒಂದು ಆರು ಮೂರು ಮೂರು ತಿಂಗಳು ಆರು ತಿಂಗಳು ಹೊರಗೆ
ಅವನಿಗೆ ಅಲ್ಲಿ ತೋರಿಸ್ತಾ ಇದ್ದಾನೆ ನೋಡಪ್ಪ.
ಎಷ್ಟು ಹೌದು
ಹ್ಮ್.
ಆಗಿಲ್ಲ ಅಂದ್ರೆ ಹಂಗೆ ಎತ್ತಿರಿ, ಬೇಕಾದ್ರೆ ಭಾನುವಾರ ಬಂದಾಗ ಚೇಂಜ್ ಮಾಡ್ಕೋಬಹುದು.
ಲಾಸ್ಟ್ ಅದನ್ನ ಎತ್ಕೊಂಡೋಗಿ ಅವ್ರ ಅಪ್ಪನ್ಗೆ ಕೊಟ್ಬಿಟ್ಟ, ಅವ್ನ್ಗಾಗ್ಲಿಲ್ಲ, ಸ್ವಲ್ಪ ಇದಾಯ್ತು. ಇದಾದ್ರೂ ಆಗ್ಬೋದು ಮಗ್ನೆ.
ಇಲ್ಲ, ಇದು ಮಸ್ತ್ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಐಟಮ್ ಇದೆ, ಚೆನ್ನಾಗೈತೆ ಇದು.
ಚೆನ್ನಾಗಿದೆ ತಗೊಳ್ಳೋ. ಹೌದು ಹೌದು, ಚೆನ್ನಾಗಿದೆ ತಗೋ.
ಶರ್ಟ್ ಇದು ಒಂದೇ ಸಾಕಾ?
ಮೊನ್ನೆಲ್ಲ ಇಸ್ಕೊಂಡಿದೀವಲ್ಲಪ್ಪಿ ನಿಮ್ಮ ಅಂಗಡಿಯಿಂದ. ನೀವು ಒಂದು ಹತ್ತು ಶರ್ಟ್ ಇಟ್ಕೊಂಡು ಇಸ್ಕೊಂಡು ಹೋಗಿರೋದು ಅವತ್ತು.
ಅವ್ರಿಗೆ ನಾನು ಕೊಟ್ಟನಲ್ಲ ಒಂದು ಚೆಕ್ಸು, ಐ ಐನೂರು ರೂಪಾಯಿ ಶರ್ಟ್ ಅದು.
ಅದಕ್ಕೆ ಹೌದು ಹೌದೌದು, ಅವ್ರ ನಮ್ಮ ಮನೆಯವ್ರಿಗೆ.
ಹ್ಞೂ, ಬಟ್ಟೆನೇ ನೂರ ಎಂಬತ್ತು ರೂಪಾಯಿ ಮೀಟರ್ ಬಟ್ಟೆ.
ಹೌದು, ಅದಕ್ಕೆ ಇವಾಗ ಹುಡ್ಕೊಂಡು ಹುಡ್ಕೊಂಡು ನಿಮ್ಮ ಅಂಗಡಿಗೆ ಬರೋದು, ಎಲ್ಲೂ ಹೋಗ್ದಿರಾ.
ನಮ್ದು ಬಿದಿರ್ಕಲ್ಲ ಶಾಪ್ ಐತೆ, ಅಂಗಡಿ ಐತೆ.
ಬಿದ್ರಕಲ್ಲಲ್ಲ? ಬಿದ್ರಕಲ್ ಅಂದ್ರೆ ಯಾವ ಸೈಡು?
ಇಲ್ಲ, ಒಂದೂವರೆ ಕಿಲೋಮೀಟರ್ ಅಷ್ಟೇ. ಒಂದು ಅಲ್ಲ, ಮೂ ಲೊಕೇಶನ್ ಹೋದ್ರೆ ಮೂರು ಕಿಲೋಮೀಟರ್ ಆಗುತ್ತೆ.
ಆ ಒಳಗೆ. ಹಾ,
ಶಾರ್ಟ್ ಕಟ್ಟಲ್ಲಿ ಹೋದ್ರೆ ಒಂದೂವರೆ ಕಿಲೋಮೀಟರ್ ಆಗುತ್ತೆ.
ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಕೇಳು, ಒಂದು ಪ್ಯಾಂಟ್ ಇಸ್ಕೊಂಬಿಡು. ಅವರೇ ಅದೇ ಬೆಲೆಗೆ ಹೇಳಿದ್ರು ಅಪ್ಪ.
ಇಷ್ಟಲ್ಲ ಸಾಕಲ್ಲ?
ಹಾ, ಎಷ್ಟಾಯ್ತಪ್ಪ?
ಮೂರು ಪ್ಯಾಂಟು, ಒಂದು ಶಾರ್ಟ್ಸು, ಆಮೇಲೆ ಒಂದು ಶರ್ಟ್ ಅಲ್ಲ, ಸಾವಿರದ ನಾನ್ನೂರ ಎಪ್ಪತ್ತೈದು.
ಸಾವಿರದ ನಾನ್ನೂರ ಎಪ್ಪತ್ತು. ಏ ಎಲ್ಲ ಅದೇ ಬೆಲೆಯಲ್ಲೇ ಹಾಕ್ಬಿಟ್ಟಿದ್ದೀರಾ?
ಪ್ಯಾಂಟು ನಿಮಗೆ ನಾನು ಕ್ಯಾನ್ಸಲ್ ಕೊಡ್ತಾ ಇದ್ದೀನಿ, ಎಪ್ಪತ್ತು ರೂಪಾಯಿ ಕಮ್ಮಿ ಆಗಿದೆ. ಅದು ಇನ್ನೂ ನಿಮಗೆ ರೇಟ್ ಕಮ್ಮಿನೇ ಆಗೋಯ್ತು. ಸೆವೆಂಟಿ ರುಪೀಸ್ ಕಮ್ಮಿ ಮಾಡ್ಬಿಟ್ರು ನಿಮ್ಮ ಲೆಕ್ಕಾಚಾರನೇ ಆಗೋಯ್ತು, ನನ್ನ ಲೆಕ್ಕಾಚಾರ.
ಸಾವಿರದ ನಾನ್ನೂರ ಎಪ್ಪತ್ತೇಳು ಸಾವಿರ ಸಾವಿರದ ನಾನ್ನೂರು ಹಾಕ್ಬೇಕಂತೆ, ಎಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ತಾವ್ರಂತೆ.
ಶರ್ಟ್ ನಿಮಗೆ ಅದೇ ರೇಟಲ್ಲೇ ಕೊಟ್ಟಿದ್ದೀನಿ.
ಒಂದೊಂದು
ಏ
ಅಣ್ಣ, ಒಂದೊಂದು ಕಾಯಿ.
ಹ್ಞೂ, ಏನು ಹೇಳಿ?
ಕಮ್ಮಿ ಮಾಡ್ಕೊಳ್ಳಿ ಅಂತ ಅವನೇ.
ನಾನು ಒಂದು ಸಾವಿರ ಐದು ಸಾವಿರ ಪೀಸ್ ಎತ್ತೀನಿ ಫ್ಯಾಕ್ಟ್ರಿಲಿ. ಜಿ ಎಸ್ ಟಿ ಇಲ್ಲೇ ಐತೆ ನೋಡಿ, ಜಿ ಎಸ್ ಟಿ ಬಿಲ್ಲು
ಇಲ್ಲ ಇಲ್ಲ
ಇಲ್ಲ, ನಂಬಿಕೆ ಇದೆ ಬಿಡಿ ಪಾಪ. ಆ ಥರ ಇದ್ ಮಾಡಂಗಿದ್ರೆ ನೀವು ಇದ್ ಮಾಡ್ತಾ ಇರ್ಲಿಲ್ಲ.
ಇಲ್ಲೇ ಇಲ್ಲೇ ತೋರ್ಸ್ ಇಲ್ಲೇ ತೋರಿಸ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಹೇಳಿದ್ರೆ ಒಂದು ನಿಮಿಷ ಕೇಳಿ. ಅಲ್ಲಿ ನಮ್ಮ ಫ್ಯಾಕ್ಟ್ರಿಲೇ ಮುನ್ನೂರು ರೂಪಾಯಿ ಹಾಕ್ತಾರೆ. ನಮಗೆ ಟ್ರಾನ್ಸ್ಪೋರ್ಟು ಜಿ ಎಸ್ ಟಿ. ಇದು ಬೆಂಗಳೂರು ಐಟಮ್ ಅಲ್ಲ, ಅಹಮದಾಬಾದಿಂದ ಬರಬೇಕು. ಈ ಐಟಮ್ ಈ ಕ್ವಾಲಿಟಿ ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅದು ಡಿಸ್ಟ್ರಿಕ್ಟ್ ಕಲರ್ ವಾಷಿಂಗ್ ಎಷ್ಟಿದೆ ಗೊತ್ತಾ? ನೂರ ಇಪ್ಪತ್ತು ರೂಪಾಯಿ ಇದೆ, ಆ ರೇಟ್ ಸಿಗಲ್ಲ. ಆ ಬಟ್ಟೆನೇ ನೂರ ಎಂಬತ್ತು ರೂಪಾಯಿ ಮೀಟ್ರ್ ಇದೆ. ಆ ಲೆಕ್ಕದಲ್ಲಿ ಮ್ಯಾನುಫ್ಯಾಕ್ಚರೇ ಬಂದು ನಾನ್ನೂರ ಇಪ್ಪತ್ತು ನಾನ್ನೂರೈವತ್ತು ರೂಪಾಯಿ ಸಮಥಿಂಗ್ ಆಗುತ್ತೆ ಅದು. ಹೋಲ್ಸೇಲ್ ರೇಟ್ ನಾನ್ನೂರೈವತ್ತು ರೂಪಾಯಿ ಐಟಮ್ ಅದು. ನಾವು ಇದ್ರಲ್ಲಿ ಹದಿನೈದು ವರ್ಷ ಪಿ ಎಚ್ ಡಿ ಮಾಡಿದವರು. ಇಲ್ಲೇ ಸೋನಾಸಿಕ್ ಗಾರ್ಮೆಂಟ್ಸ್ ಐತೆ, ಅಲ್ಲಿಂದ ನಾವು ಐರನ್ ಆಪ್ರೇಟ್ರು ಇದ್ರಲ್ಲಿ ಬಂದಿರೋದು. ನಾನು ಹದಿನೈದು ಲಕ್ಷ ಫ್ಯಾಕ್ಟ್ರಿ ಮಾಡಿ ಲಾಸ್ ಆಗ್ಬಿಟ್ಟು ಇವಾಗ ಫುಟ್ಪಾತಲ್ಲಿ ಇರೋದು. ನೋಟ್ ಬ್ಯಾನ್ ಆಗಿಲ್ದಿದ್ರೆ ನಾನು ಇವತ್ತು ನಾಲ್ಕು ಬಿಲ್ಡಿಂಗ್ ಇರ್ತಿತ್ತು.
ಹೌದು, ಅವಾಗ ಆಗಿದ್ದು ಹೌದು.
ನಮ್ಮ ಹುಡುಗರೆಲ್ಲ ನಾಲ್ಕು ನಾಲ್ಕು ಬಿಲ್ಡಿಂಗ್ ಕಟ್ಕೊಂಡು ಆರಾಮಾಗವ್ರೆ. ನಾನು ಇದ್ರಲ್ಲಿ ಆಲ್ರೌಂಡ್. ನಾನು ಇಷ್ಟು ಮಾತಾಡ್ತೀನಿ ಅಂದ್ರೆ ಸುಮ್ಮನೆ ಮಾತಾಡಲ್ಲ ನಾನು.
ಹಂಗಾಗಿ ಇಲ್ಲ, ಅದೇ ಸೆವೆಂಟಿ ರುಪೀಸ್ ಕಮ್ಮಿ ಮಾಡಿಸ್ಬೋದು ಅಷ್ಟೇ.
ಹೇಳಿ.
ಇದು ಅದೇ ಬೆಲೆನಾ ಪ್ಯಾಂಟು?
ನಾನು ಒಂದು ರೂಪಾಯಿ ಕಮ್ಮಿ ಮಾಡಿದ್ರು ಏನೂ ಸಿಗಲ್ಲ. ಯಾಕಂದ್ರೆ ಒಂದು ಪ್ಯಾಂಟಲ್ಲಿ ನಲ್ವತ್ತು ರೂಪಾಯಿ ಸಿಗುತ್ತೆ. ಒಂದು ಪ್ಯಾಂಟಲ್ಲಿ ನಲ್ವತ್ತು ರೂಪಾಯಿ ಅಷ್ಟೇ ಸಿಗೋದು ನಮಗೆ. ಈಗ ನಮ್ದು ಅಂಗಡಿಲಿ ನಮ್ಮ ಮಿಸ್ಸಸ್ ಎಲ್ಲಿ ಇದ್ದಾರೆ ಅಲ್ಲೇ ಕೇಳ್ಕೊಂಬನ್ನಿ, ಐನೂರು ರೂಪಾಯಿ ಕಮ್ಮಿ ನಾವು ಮಾರಲ್ಲ ಶಾಪಲ್ಲಿ.
ಇದ್ರಲ್ಲೆಲ್ಲ ಇವೆಲ್ಲ ಅದೇ ಬೆಲೆನಾ?
ಹಾಂ, ಇದೆಲ್ಲ ಒಂದೇ ನೋಡಿ. ಆ್ಯಕ್ಚುಲಿ ಇದು ಸ್ವಲ್ಪ ಲೋಕಲ್ ಬರುತ್ತೆ, ಇದು ನಿಮಗೆ ಚಾನ್ಸಲ್ಲಿ ಕೊಡೋಕ್ಕಾಗಲ್ಲ, ಅದು ಚಾನ್ಸ್ ಐಟಮ್.
ಹಾ ಹ್ಮ್
ಇದು ನಾವು ಇದನ್ನು ನಾವು ಮುನ್ನೂರ ಐಟಮ್ ಮಾರೋದು. ಇದು ಯಾಕಂತಂದ್ರೆ ಫ್ರೆಶ್ ಐಟಮ್ ಒಂದು, ಈ ಐಟಮು ಚಾನ್ಸಲ್ಲಿ ಸಿಗಲ್ಲ, ಅದಕ್ಕೋಸ್ಕರ ನೋಡಿ. ಒಳ್ಳೆಯ ಕೂಲಿ ಎಷ್ಟೇನೋ ಮುನ್ನೂರೈವತ್ತು ರೂಪಾಯಿ ಹೊಲ್ದು ಬಿಟ್ಟು ಕೊಡೋದು. ಈ ಐಟಮ್ ಸಿಗಲ್ಲ ಚಾನ್ಸ್.
ಏಯ್ ಬರಲ್ಲ ಅಂತೆ ಹೇಳ್ರಿ. ಬನ್ರಿ ಇಲ್ಲಿ. ಒಂದ್ ಯಾವ್ದಾದ್ರು ಶರ್ಟ್ ಕೊಟ್ಬಿಡಪ್ಪ ಹೋಗ್ಲಿ.
ಹಾ
ಯಾವ ಒಂದ್ ಚಿಕ್ಕ ಶರ್ಟ್ ಕೊಟ್ಬಿಡಿ.
ಇಲ್ಲ, ಹಂಗ್ ಸಿಗಲ್ಲ. ನೀವು ಹಂಗ್ ತಗೋಬೇಕು ಅಂತಂದ್ರೆ ನಮ್ದು ಏನ್ ಗೊತ್ತಾ, ನಮ್ದು ಐವತ್ತು ರೂಪಾಯಿ ವ್ಯಾಪಾರ ಇದು.
ಅಲ್ಲ ಗೊತ್ತಾಯ್ತು, ಅದು ಕಮ್ಮಿ
ನೀವು ಒಂದ್ ತಗೊಂಡ್ರು ಐವತ್ತು ರೂಪಾಯಿ ವ್ಯಾಪಾರ, ಐದು ತಗೊಂಡ್ರು ಐವತ್ತು ರೂಪಾಯಿ ವ್ಯಾಪಾರ ಇದು. ಇದು ಏನ್ ಗೊತ್ತಾ, ಹೋಲ್ಸೇಲ್ಗಿಂತ ಕಮ್ಮಿ ವ್ಯಾಪಾರ ಇದು.
ಗೊತ್ತಿದೆ. ಅಲ್ಲ ರೀ, ಎಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ಕೊಳ್ತೀನಿ ಅಂದ್ರಲ್ವಾ, ಒಂದ್ ಯಾವ್ದಾರು ಒಂದ್ ಶರ್ಟೇ ಕೊಟ್ಬಿಡಿ ಎತ್ಲಿಕ್ಕೆ ಅಂತ.
ಹಾ ಶರ್ಟ್ ಹಾ ಹಂಗ್ ಕೊಡಕ್ಕಾಗಲ್ಲ, ಹಂಗಾಗಲ್ಲ ಅದ.
ಹ್ಮ್
ಏ ಒಂದ್ ಏನೋ ಒಂದು ಇದು ಕೊಡ್ರಿ ಹೋಗ್ಲಿ, ಅದು ಯಾವ್ದಾರು ಬರ್ಮಾಡ ಗಿರ್ಮಾಡ ತಗೊಳ್ಳಿ.
ಬರ್ಮಡನು ನೂರೈವತ್ತು ರೂಪಾಯಿ.
ಹ್ಮ್ ಇಲ್ಲ, ಬೇಕಾದ್ರೆ ಒಂದ್ ಬರ್ಮಡ ಕೊಡ್ತೀನಿ ತಗೊಳ್ಳಿ ಫ್ರೀಯಾಗಿ.
ಸರಿ, ಬರ್ಮಡನ ಅಂತ ಕೊಡ್ತೀನಿ.
ಯಾಕ ಹಾ ಹಾಗಾದ್ರೆ ನೀವು ಬ ನನ್ಗೆ ನೀವು ಕಮ್ಮಿ ಮಾಡಂಗಿಲ್ಲ.
ಹಾ ಸರಿ ಆಯ್ತು,
ನಾ ನಾನ್ನೂರ ಎಪ್ಪತ್ತು ರೂಪಾಯಿನ ಹಾಕ್ಬೇಕಾಯ್ತದೆ. ಅದು ಅದು ಬ ಅದು ಬರುತ್ತೆ.
ಒಂದ್ ಶರ್ಟ್ ಹಾಕ್ಬಿಡ.
ಯಾಕೊತ್ತಾ, ನನ್ಗೆ ಲಾಭ ಇಲ್ಲ ಇಲ್ಲಿ, ಲಾಭದ ವ್ಯಾಪಾರ ನಾವು ಮಾಡಲ್ಲ. ನೀವು ನಾನ್ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ಬರ್ಮಾಡನೇ ಕೊಡ್ತೀನಿ ನಾನು ಫ್ರೀಯಾಗಿ.
ಸರಿ ಕೊಟ್ಬಿಡಿ, ಅವನ್ ಸೈಜ್ ಇನ್ನೊಂದು ಬರ್ಮುಡಾನ.
ಹೇಳಿ
ತುಪ್ಪ ಫ್ರೈಡ್ ರೈಸ್ ತುಪ್ಪ.
ಹಾ ವೈಟ್ ಕಲರ್ ಅಂತಪ್ಪ.
ಯಾಕೆ ಬೇರೆ ಹೋಗ್ಬೇಕು ನೀವು, ಮೇಲ್ಗಡೆ ಬಂದು ಮಾತಾಡೋದು.
ಅಲ್ಲಿರೋವೇ ಕಣೋ ಚಿನ್ನು. ಹ್ಮ್ ಬ್ಲ್ಯಾಕಾ?
ಇದ್ದಾಳೆ ಸೈಜ್ ನೋಡಿ, ಇದಾಗಲ್ಲ. ಇತ್ತಾಳೆ ಗ್ರೇ ಶರ್ಟ್ ಇದಾಗಲ್ಲ, ಕಮ್ಮಿ ಆಗುತ್ತೆ. ಅದು ತಗೊಳ್ಳಿ, ಸಖತ್ತಾಗಿದೆ ಇದು. ಸೂಪರ್ ಐತೆ, ಸಖತ್ತಾಗಿದೆ. ಇಲ್ಲ ಬ್ಲ್ಯಾಕ್ ತಗೋತೀರಾ? ಬ್ಲ್ಯಾಕ್ ಚೆನ್ನಾಗಿ.